ಯಾರಾದ್ರೂ ನಾವು ಏನಾದ್ರೂ ಒಂದು ಸೈಟು, ಮನೆ, ಕಾರ್ ತಗೊಳ್ಬೇಕು, ಬೈಕ್ ತಗೊಳ್ಬೇಕಂದ್ರೆ ಸರ್ಕಾರಕ್ಕೆ ಬೇಕು, ರಿಪೋರ್ಟಿಂಗ್ ಅಥಾರಿಟಿ ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಯಾರೋ ಒಬ್ರು ಡಾಕ್ಟ್ರು ಬಂದಿದ್ರು ನನ್ನ ಹತ್ರ, ಷಡಾಕ್ಷರಿ ಒಂದು ಕಾರ್ ಅಪ್ಲೈ ಮಾಡಿದ್ದೆ ನಾನು. ಕೇಳಿದ್ರು ಗೌರ್ಮೆಂಟಲ್ಲಿ ಎರಡು <coughs> ಕ್ವೈರೀಸ್ ಹಾಕಿದ್ರು, ಎರಡು ಕ್ವೈರೀಸ್ಗೂ ಆನ್ಸರ್ ಮಾಡಿದೆ. ಫೈನಲ್ ಗೌರ್ಮೆಂಟಿಂದ ಇನ್ನೊಂದು ಕ್ವೈರೀಸ್ ಕೇಳ್ತಾರೆ, ನಿಮ್ಮದು DL ಇಲ್ಲ, ಕಾರ್ ಹೆಂಗ್ ಓಡಿಸ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ ಗೌರ್ಮೆಂಟಲ್ಲಿ ಅಂತ ಕೇಳಿದ್ರು. ಅವ್ರ ಮಗ ಓಡಿಸ್ಬೋದು, ಡ್ರೈವರ್ ಇಟ್ಕೊಂಡು ಓಡಿಸ್ಬೋದು ಕಾರ್ ತಗೊಳ್ಳಿಕ್ಕೆ. ಅವಾಗ ನನಗೆ ಅನ್ನಿಸ್ತು, ನಮ್ಮ ಸರ್ಕಾರಿ ನೌಕರು ಸೈಟು, ಮನೆ, ಕಾರ್ ತಗೊಳ್ಬೇಕು ಅಂದ್ರೆ, ಮೂವಬಲ್ ಆರ್ ಇಮ್ಮೂವಬಲ್ ಪ್ರಾಪರ್ಟಿ ತಗೊಳ್ಬೇಕಂದ್ರೆ ಸರ್ಕಾರದ ಪರ್ಮಿಷನ್ ತಗೊಳ್ಬೇಕಿತ್ತು. ಆ ಪರ್ಮಿಷನ್ ಕೊಡೋದ್ರಲ್ಲಿ ಆ ಕಾರ್ ಮಾಡಲೇ ಚೇಂಜ್ ಆಗಿ ಹೋಗ್ಬಿಡ್ತಿತ್ತು, ಹೌದಲ್ಲ? ಅದು ನೀವು ಆ ಕೆಲಸ ಮಾಡ್ತಿರ್ತೀರಾ, ನಾನು ಮಾಡ್ತೀನಿ, ಎಲ್ಲರೂ ಇರ್ತೀವಿ ನಾವೆಲ್ಲ. ಮಾಡಲೇ ಚೇಂಜ್ ಆಗ್ತಿತ್ತು. ಅದಕ್ಕೆ ನಾನೇನು ಯೋಚನೆ ಮಾಡಿದೆ, ಸರ್ಕಾರದಲ್ಲಿ ಹೋಗಿ ಒಂದು ಚೀಫ್ ಸೆಕ್ರೆಟರಿ ಜೊತೆ ಮೀಟಿಂಗಲ್ಲಿ ಕೂತ್ಕೊಂಡು, ನಂಗೆ ಗೊತ್ತಿಲ್ಲ ಸರ್, ಇದಾಗಬೇಕು ಅಂತ ಅಂದಾಗ ಒಂದು ಆದೇಶ ಮಾಡಿಸಿದ್ವಿ. ಯಾವುದೇ ಸರ್ಕಾರಿ ನೌಕರ ಮೂವಬಲ್ ಇಮ್ಮೂವಬಲ್ ಪ್ರಾಪರ್ಟಿಗಳನ್ನು ಬೈ ಮಾಡಬೇಕಾದ್ರೆ ಸರ್ಕಾರದ ಪೂರ್ವಾನುಮತಿ ಅಗತ್ಯ ಇಲ್ಲ. ತಗೊಂಡ ಮೇಲೆ 3 ತಿಂಗಳೊಳಗೆ ಸರ್ಕಾರಕ್ಕೆ ರಿಪೋರ್ಟ್ ಮಾಡಬೇಕು ಅನ್ನುವಂಥ ಆದೇಶವನ್ನ ಮಾಡಿಸಿದ್ವಿ. ಬಹಳಷ್ಟು ಜನಗಳಿಗೆ ಅನುಕೂಲ ಆಯಿತು. ಸುಮ್ಮನೆ ಸಿಂಪಲ್ ಆಗಿ ಹೇಳ್ತೇನೆ, ಇದು ಒಳ್ಳೆ ಕೆಲಸ ಅಲ್ವಾ ಇದು? KJD online ಎಷ್ಟು ಕಷ್ಟ ಆಗ್ತಾಯಿತ್ತು. ಉಜ್ವಲ್ ಘೋಷ್ ಅವ್ರನ್ನ ನಾನು ನೆನಪು ಮಾಡ್ಕೊಳ್ತೇನೆ.